ಈಗ ವಿಷಯಕ್ಕೆ ಬರ್ತೀನಿ. ಹಿಂದೆ ಒಂದು ಮ್ಯಾಕ್ಸ್ ಅನ್ನೋ ಸಿನಿಮಾ ಕೊಟ್ಟಿದ್ದೆ. ಅವಾಗ ನಾನು ಹೇಳಿದೆ, ಇದಿಷ್ಟು ಮೊದಲನೇ ಬಾರಿ ಮಾತು ಕೊಟ್ಟು ಹೇಳಿದೆ, ಇದು ನನ್ನ ಫ್ಯಾನ್ಸಿಗೆ, ನನ್ನ ಸ್ನೇಹಿತರಿಗೆ ಮಾಡ್ತಾ ಇದ್ದೀನಿ ಅಂತ. ಹೌದೋ ಇಲ್ಲೋ? ಈಗ ಹೇಳ್ತಾ ಇದ್ದೀನಿ, ಬರೀ ಈ ಸಲ ಮಾರ್ಕ್ ಕೊಡ್ತಾ ಇಲ್ಲ, ತಲೆ ಮೇಲೆ ಹೊಡೆದಂಗೆ ಕೊಡ್ತಾ ಇದ್ದೀನಿ. ಚಿತ್ರತಂಡ ಹಗಲು ರಾತ್ರಿ ಕೆಲಸ ಮಾಡ್ತಾನೆ. ಮೊದಲಿನ ಮೊದಲು ಬ- ಬಂದಿರೋ ಮೊದಲನೇ ಟೀಸರ್ಗೆ ತಾವು ಕೊಟ್ಟಿರೋ ಸಪೋರ್ಟಿಗೆ, ತಾವು ತೋರಿಸಿರೋ ಪ್ರೀತಿಗೆ thanks. ಈಗ ಇನ್ನು ಎರಡು ನಿಮಿಷ ಇದೆ, ಏನ್ ಮಾಡೋಣ ಹೇಳಿ? ಎಲ್ಲಪ್ಪ ನಮ್ಮ ಆರ್ಗನೈಸರ್ ಯಾರು?
ಅಲ್ಲ, ನೀನು ಎತ್ಬೇಡ, ನಾನು ನೋಡ್ಕೋ. ಹಿಂದೆ ಒಬ್ಬ ವಿಡಿಯೋ ಮಾಡ್ತಾ ಇರ್ತಾನೆ, ನಾನು ನೋಡು.
ಇನ್ನು ಟೂ ಮಿನಿಟ್ಸ್ ಇದೆ, ಏನ್ ಮಾಡ್ಬೇಕು ಹೇಳಿ?
ಇನ್ನ ಟೂ ಮಿನಿಟ್ಸ್ ಇದೆ.
ಅಲ್ಲಿ ಬಂದು ರಾಜೇಗೌಡರ ಕೈಲಿ ಡ್ಯಾನ್ಸ್ ಮಾಡ್ಸೋಣವಾ? ನಾ ಪ್ರದೀಪ್ ಕೈಲಿ ಮಾಡ್ಸೋಣವಾ? ರಾಜೇಗೌಡರ ಕೈಲಿ ಮಾಡ್ಸ, ಇಲ್ಲ ಇವರಿಬ್ಬರ ಕೈಲಿ ಮಾಡಿಸ್ಲ? ನನ್ನ ಮಗಳು ಒಂದು ಹಲೋ ಹೇಳ್ಬೇಕಂತೆ ನಿಮಗೆ.
ನಮಸ್ಕಾರ.
ಏ, ಮೊದಲನೇ ಬಾರಿ ನಮಸ್ಕಾರ ಹೇಳ್ತಿದ್ರಪ್ಪ, ನಮಸ್ತೆ ಹೇಳಿ. Thank you. ಕೈ ಮೇಲೆ.
ಸರ್, ಅಭಿಮಾನಿಗಳು ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. One walk of fame.